Hi, hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗತ್ತೀರಿ? I hope ನೀವೆಲ್ಲ ಆರಾಮದ್ರಿ ಅನ್ಕೊತೀನಿ. ನಾವು ಆರಾಮದೀವಿ. ನೋಡ್ರಿ, ಕ್ಲೈಮೇಟ್ ಸ್ವಲ್ಪ ಬಿಸಿಲು ಬಿದ್ದೈತಿ. ಯಾವಾಗಲೂ ಜಿಟಿ ಜಿಟಿ ಮಳೆ, ಮೋಡ ಕವಿದಂತಹ ವಾತಾವರಣ ಹಿಂಗೆ ಇರುತ್ತೆ. ಈಗ ಸ್ವಲ್ಪ ಮಳೆ ಕಡಿಮೆ ಆಗೈತೆ ಅನ್ಸುತ್ತೆ ಈ ವರ್ಷ. ಸೊ ನೋಡ್ರಿ, ಮಳೆಯೆಲ್ಲ ಮೋಡಗಳೆಲ್ಲ ಹೋಗಿ ತಿಳಿ ನೀಲಿ ಆಕಾಶ ಆಗೈತಿ. ನೋಡ್ರಿ, ಇದು ಊಟಿಯಿಂದ ತೊಗೊಂಬಂದಂತಹ ಕ್ಯಾರೆಟ್ ರೋಡ್ ಸೈಡ್ ಮಾರಾಕತ್ತಿದ್ರು. ಒಂದು 100 ರೂಪಾಯಿಗೆ 3 ಕಿಲೋ ಕ್ಯಾರೆಟ್ ಇತ್ತು. ಕ್ಯಾರೆಟ್ ನಾನು 50 ರೂಪಾಯಿ ತೊಗೊಂಡೆ, 1.5 ಕಿಲೋ ಕ್ಯಾರೆಟ್ ತೊಗೊಂಡೆ. ಭಾಳ ಅಂದ್ರೆ ಭಾಳ ಇದು ಇದ್ದವು ರೀ, ಎಳೆದಿದ್ದು. ಆದ್ರೆ ಮಧುರ ಸ್ವೀಟ್ ಕಡಿಮೆ ಇತ್ತು ರೀ. ಅದಕ್ಕೆ ನಾ ಏನು ಮಾಡಿದೆ, ಕ್ಯಾರೆಟ್ ಪಾನಕ ಮಾಡ್ಬೇಕಂತ ಹೇಳಿ ಇದು ಮಾಡಿದೆ. ತುರ್ಕೊಂಡು ನೋಡಿರಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡೆ. ನಾವು ಜ್ಯೂಸ್ ಮಾಡ್ಬೇಕಂದ್ರೆ ಯಾವಾಗಲೂ ಸಕ್ಕರೆ ಇಡ್ತೀವಲ್ಲ, ಇದ್ರಾಗ ಸಕ್ಕರೆ ಇಟ್ಟಿಲ್ಲ ರೀ, ಬೆಲ್ಲ ಇಟ್ಟೀನಿ. ಅದಕ್ಕೆ ಪಾನಕ ಅಂತ ಹೇಳಿದೆ ನಾನು. ಇದ್ರಾಗ ಬೆಲ್ಲ ಇಡ್ಬೇಕಂತ ಹೇಳಿ ನಾನು ನೋಡಿರಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ ಬೆಲ್ಲ. ಆಮೇಲೆ ನೋಡಿರಿ, ಇದು ಗಸಗಸೆ ಅಂತೀವಲ್ಲ ಅದು, ಅಂದ್ರೆ ಇಲ್ಲಿ ಗಸಗಸೆ ಅಂತಾರೆ, ಅಲ್ಲೇ ಕಾಮಕಸ್ತೂರಿ ಬೀಜ ಅಂತಾರೆ ಕನ್ನಡದೊಳಗೆ. ನೋಡಿರಿ, ಅದೆಲ್ಲ ರೆಡಿ ಹಾಕ್ಕೊಂಡಿನಿ. ಬೆಲ್ಲ ಹಾಕ್ಕೊಂಡೆ. ಆಮೇಲೆ ಮತ್ತೆ ನೋಡಿಕೊಂಡು ಸ್ವೀಟ್ ಕಡಿಮೆ ಆತಂದ್ರೆ ಮತ್ತೆ ಹಾಕೊಳೋದಂತ. ನೋಡಿರಿ, ನೀರಿನೊಳಗೆ ನೆನೆಸಿಟ್ಟಂತಹ ಕಾಮಕಸ್ತೂರಿ ಬೀಜ ರೀ ಇದು, ಇದು ಹಾಕ್ಕೊಂಡೆ. ಆಮೇಲೆ ಬೆಲ್ಲ ಸ್ವಲ್ಪ ಕಡಿಮೆ ಅನ್ನಿಸ್ತು ರೀ. ಸ್ವೀಟ್ ಅಂದ್ರೆ ಕ್ಯಾರೆಟ್ ಸ್ವೀಟ್ ಕಡಿಮೆ ಐತಿ. ಮತ್ತು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಟೇಸ್ಟ್ ಡಿಫ್ರೆಂಟ್ ಆಗಿತ್ತು ರೀ. ನಾವು ಜ್ಯೂಸ್ ಮಾಡೋ ಹೊತ್ನ್ಯಾಗ ಸಕ್ಕರೆ ಹಾಕಿ ಮಾಡ್ತೀವಲ್ಲ, ಇದ್ರಾಗ ಬೆಲ್ಲ ಹಾಕೀನಿ, ಹಾಗಾಗಿ ಟೇಸ್ಟ್ ಭಾಳ ಡಿಫ್ರೆಂಟ್ ಇತ್ತು. ಇಷ್ಟ ಆತು ರೀ ನಮಗೆ. ಯಾಕಂದ್ರೆ ಸಕ್ರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಾಗಾಗಿ ಒಂದು ಹೊಸ ಟೇಸ್ಟ್ ಅನ್ನಿಸ್ತು. ಹುಡುಗರಿಗೆ ಹಾಕಿಕೊಟ್ಟೆ, ಹುಡುಗರು ಇಷ್ಟಪಟ್ಟರು. ನೋಡಿರಿ, ಇವತ್ತಿಂದ ಸಣ್ಣ ವೀಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ. ಆಮೇಲೆ ಕ್ಯಾರೆಟ್ ನಾವು ಡೈರೆಕ್ಟ್ ಹುಡುಗರಿಗೆ ಕೊಟ್ಟಿವಿ ಅಂದ್ರೆ ಇಷ್ಟಪಡಂಗಿಲ್ಲ ರೀ. ಹಿಂಗೆ ನಾವು ಜ್ಯೂಸ್ ಮಾಡಿ ಕೊಟ್ಟಿವಿ ಅಂದ್ರೆ ಇಷ್ಟ ಆಗುತ್ತೆ ಅವ್ರಿಗೆ, ಕುಡಿತಾರೆ. ಆಮೇಲೆ ಇದ್ರೊಳಗೆ ನಾವು ಜೇನುತುಪ್ಪನೂ ಹಾಕೋಬೋದು ರೀ, ಅದು ಟೇಸ್ಟ್ ಅನ್ಸುತ್ತೆ. ಡಿಫ್ರೆಂಟಾಗಿ ನಾವು ಮಾಡಿ ಕೊಟ್ಟಿವಿ ಅಂದ್ರೆ ಹುಡುಗರು ಇಷ್ಟಪಡ್ತಾರೆ, ಕುಡಿತಾರೆ. ಅವ್ರ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೆ ಸಹಿತ ಕ್ಯಾರೆಟ್ ಭಾಳ ಭಾಳ ಒಳ್ಳೆಯದು. ನೋಡಿರಿ, ಮಧ್ಯಾಹ್ನದ ಊಟ ಇಷ್ಟು ಇದಾಗಿತ್ತು. ಚಪಾತಿ, ಆಮೇಲೆ ಹುಳ್ಳಿಕಾಳು ಪಲ್ಯ, ಹುರುಳಿಕಟ್ಟಿನ ಸಾರು, ಅನ್ನ, ಸಜ್ಜಕ ಇದು, ಆಮೇಲೆ ಹಪ್ಪಳ, ಸಂಡ್ಗಿ, ಇಷ್ಟ. ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಒಂದಲ್ಲ ಎರಡು ವಿಡಿಯೋ ನೋಡಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಆಮೇಲೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.